Hush now, dry your
Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಈ ಬಾರಿಯ ಗೌರಿ ಗಣೇಶ ಹಬ್ಬದ ವಿಡಿಯೋನ ತುಂಬ ದಿನ ಆಲ್ಮೋಸ್ಟ್ ಮಂತ್ ಆದಮೇಲೆ, 1.5 ಮಂತ್ ಆದಮೇಲೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅನಿವಾರ್ಯತೆ ಕಾರಣ ಎಲ್ಲ ವೀಡಿಯೋಸ್ನ ಹಾಗೆ ಇಟ್ಕೊಂಡು ಇವಾಗ ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಸ್ಟಾರ್ಟಿಂಗಿಂದ ಏನು ಮಾಡಿದ್ವಿ, ಹೇಗೆ ಗೌರಿ ಹಬ್ಬನ ನಮ್ಮನೇಲಿ ಆಚರಿಸ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಮೊದಲಿಗೆ ಆ್ಯಸ್ ಯೂಶ್ವಲ್ ಹಬ್ಬ ಅಂತ ಅಂದಮೇಲೆ ರಂಗೋಲಿ ಇರುತ್ತೆ, ದಿನಾನೂ ಇರುತ್ತೆ. ಬಟ್ ಹಬ್ಬ ಅಂತ ಅಂದಮೇಲೆ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ. ಬಟ್ ಗೌರಿ ಹಬ್ಬ ಆಗಿರೋದ್ರಿಂದ, ಬಾಗಿಲಿಗೆ ಪೂಜೆ ಮಾಡಬೇಕಾಗಿರೋದ್ರಿಂದ ಸ್ವಲ್ಪ ಬೇಗ ಬೇಗ ಚಿಕ್ಕದಾಗಿ ರಂಗೋಲಿ ಬಿಡಿಸ್ಕೊಂಡು ಬಾಗಿನ ಏನಿಡ್ತೀವಿ ಗೌರಿ ಮುಂದೆ ಅದನ್ನು, ಹಾಗೆ ಗೌರಿ ಕೂರಿಸ್ತಾ ಇರೋದ್ರಿಂದ ಕೆಲವರು ಹಾಗೆ ಕಳಸ ಇಟ್ಟು ಪೂಜೆ ಮಾಡ್ತಾರೆ. ನಾನು ಈಗ 2-3 ವರ್ಷದಿಂದನೂ ಕೂಡ ಗೌರಿ ಇಟ್ಟು ಪೂಜೆ ಮಾಡ್ತಾ ಇರೋದ್ರಿಂದ, ಗೌರಿ ಗಣೇಶ ಕೂರಿಸೋದ್ರಿಂದ ಗೌರಿನ ಕೂಡ ತಂದಿರೋದು. ಅದನ್ನು ಬಾಗಿಲಲ್ಲಿ ಹೊಸ್ಲಲ್ಲಿ ಇಟ್ಟು ಪೂಜೆ ಮಾಡಿ ಗೌರಿ ಕಾಯಿ ಹೊಡಿಬೇಕು ಅಂತ ಹೇಳ್ತಾರೆ. ಮುಂಚೆಯಿಂದನೂ ನಮ್ಮಮ್ಮ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಆದರೆ ಗೌರಿ ಕೂರಿಸಿ ಪೂಜೆ ಮಾಡ್ತಾ ಇರಲಿಲ್ಲ ಅವರು, ಕಳಸ ಇಟ್ಟು ಪೂಜೆ ಮಾಡ್ತಾಯಿದ್ರು. ಆದರೆ ನಾನು ಗೌರಿ ಕೂರಿಸೋದ್ರಿಂದ ಆ ಪದ್ಧತಿ ಜೊತೆಗೆ ಇದನ್ನು ಸೇರಿಸ್ಕೊಂಡು ಆ್ಯಡ್ ಮಾಡ್ತಾ ಇದ್ದೀನಿ. ಈ ಬಾಗಿನದಲ್ಲಿ ಆಲ್ಮೋಸ್ಟ್ ತವ್ರ ಮನೆಯಿಂದ ಏನೆಲ್ಲ ಬಂದಿರುತ್ತೆ ಅದೆಲ್ಲನೂ ಇಟ್ಟಿರ್ತೀವಿ. ಗೌರಿ ಪೂಜೆ ಆಗಿರೋದ್ರಿಂದ ಬೆಳಗ್ಗೆ ಮಾಡಬೇಕು, ಗೌರಿನ ಮನೆ ತುಂಬಿಸ್ಕೋಬೇಕು ಬೆಳಗ್ಗೆ. ಬಟ್ ನಮ್ಮ ಕಡೆ ಎಲ್ಲ ಗೌರಿ ಹೂವು ಎಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಬಟ್ ಇಲ್ಲಿ ಅನಿವಾರ್ಯವಾಗಿ ನಮಗೆ ಗೌರಿ ಹೂವು ಸಿಗದೇ ಇರೋದ್ರಿಂದ ಬೇರೆ ಹೂಗಳನ್ನ ಇಟ್ಟು ಪೂಜೆ ಮಾಡ್ತೀವಿ. ಜೊತೆಗೆ ಆ ಬಾಗಿನ ಏನಿರುತ್ತೆ ಅದನ್ನೆಲ್ಲ ಬಾಗಿಲಲ್ಲಿಟ್ಟು ಪೂಜೆ ಮಾಡಿದ್ಮೇಲೆ ಗೌರಿನ ಕೂರಿಸಿ ಅದ್ರ ಮುಂದೆ ಮತ್ತೆ ಬಾಗಿನ ಇಟ್ಟು ಪೂಜೆ ಮಾಡ್ತೀವಿ. Next day Ganesha as usual ಪೂಜೆ ಮಾಡೋದಿರುತ್ತೆ. ಸೊ ಅದರ ಪ್ರೊಸೀಜರ್ ಹೇಗೆ ಮಾಡ್ತೀವಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದೇನು ಅಂತ ಹೇಳಿದ್ರೆ, ದೇವ್ರ ಮುಂದೆ ಪ್ರಸಾದ ಇಡ್ತೀವಲ್ವ, ಅದು ಕೂಡ ಈಗ ಲಕ್ಷ್ಮಿಗೆ ಹೆಂಗೆ ಸಿಹಿ ಪದಾರ್ಥಗಳನ್ನು, ಬೆಲ್ಲದ ಪದಾರ್ಥಗಳನ್ನು ಇಡ್ತೀವಿ, ಅದೇ ರೀತಿಯಲ್ಲಿ ನಾವು ಗೌರಿಗೂ ಕೂಡ ಪೂಜೆ ಮಾಡಬೇಕಾದ್ರೆ ಎಡೆ ಅಥವಾ ನೈವೇದ್ಯ ಏನು ಇಡ್ತೀವಿ ಅದೆಲ್ಲ ಸಿಹಿ ಪದಾರ್ಥಗಳನ್ನೇ ಜಾಸ್ತಿ ಇಡೋದು. ಈ ಬಾರಿ ಒಬ್ಬಟ್ಟು ಇಟ್ಟಿದ್ವಿ, ಜೊತೆಗೆ ಕಜ್ಜಾಯ, ಅದ್ರ ಜೊತೆಗೆ ಒಂದು ಎಕ್ಸ್ಟ್ರಾ ಕೋಡ್ಬಳೆ ಕೂಡ ಇಟ್ಬಿಟ್ಟಿದ್ದೆ. ಇನ್ನು ಗೌರಿ ಕೂರಿಸ್ತೀವಿ ಅಂತ ಹೇಳಿದ್ರೆ ಪೀಠಕ್ಕೆ ಅಲಂಕಾರ ಮುಖ್ಯ. ಗೌರಿ ಆಗಿರಬಹುದು, ಲಕ್ಷ್ಮಿ ಆಗಿರಬಹುದು, ಒಂದು ಪೂಜೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಪೀಠದ ಮೇಲೆ ಅಷ್ಟದಳ ರಂಗೋಲಿ ಎಲ್ಲ ಇಟ್ಟು, ಅದಾದಮೇಲೆ ಅರಿಶಿನ ಕುಂಕುಮ ಹಾಕಿ ಎಲೆ ಇಟ್ಟು, ಆಮೇಲೆ ಅಕ್ಕಿ ಎಲ್ಲ ಹಾಕಿ ಅದ್ರ ಮೇಲೆ ಕೂರಿಸೋದು. ಕೆಲವರು ಈಗ ಸಿಂಪಲ್ಲಾಗಿ ಬೆಳ್ಳಿ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ ಇವನ್ನ ಇಟ್ಬಿಟ್ಟು ಅದ್ರ ಮೇಲೆ ಪೂಜೆ ಮಾಡ್ತಾರೆ. ಅಂದರೆ ಲಕ್ಷ್ಮಿ ಅಥವಾ ಗೌರಿನ ಕೂರಿಸ್ತಾರೆ. ನಾವು ಎಲೆ ಮೇಲೆ, ಯಾಕಂತ ಅಂದರೆ ಅವಾಗಿಂದ ನಮ್ಮಮ್ಮ ಎಲೆ ಮೇಲೆ ಇಟ್ಟು ಲಕ್ಷ್ಮಿಯನ್ನು ಪೂಜಿಸಿದ್ ನೋಡಿದ್ವಲ್ವ, ಅದೇ ಕಾರಣಕ್ಕೆ ಅದನ್ನೇ ಸಂಪ್ರದಾಯ ರೂಢಿ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ, ಅದನ್ನು ಚೇಂಜ್ ಮಾಡಿಲ್ಲ. ಮತ್ತು ನಮ್ಮ ಮನೆ ಗೌರಿ ತುಂಬ ಅಂದರೆ ತುಂಬ ಪುಟ್ಟದಾಗಿರೋದ್ರಿಂದ ಅದಕ್ಕೆ ಹಾರ ಕೂಡ ಸಿಗ್ತಾ ಇಲ್ಲ. ಹಾಗಾಗಿ ಬೇರೆ ಹಾರಗಳೇನಿರುತ್ತೆ ಅದನ್ನೇ ಕಟ್ ಮಾಡಿ ಕೆಳಗಡೆನೇ ಇಡಬೇಕಾಯಿತು ಅನಿವಾರ್ಯವಾಗಿ. ಇಲ್ಲ ಅಂತ ಅಂದರೆ ಹಾರ ಹಾಕಬಹುದಿತ್ತು. ಬಾಗಿನ ಜೊತೆಗೆ ಹಣ್ಣು, ಒಂದಷ್ಟು ಸ್ವೀಟನ್ನು ಇಟ್ಟು ಗೌರಿಗೆ ಮತ್ತೆ ಇನ್ನೊಂದು ಸತಿ ಅಂದರೆ ಪೀಠದ ಮೇಲೆ ಕೂರ್ಸ್ ಆದಮೇಲೆ ಪೂಜೆ ಎಲ್ಲ ಮಾಡಬೇಕಾಗತ್ತೆ. ನಾವು ಅದನ್ನು ಮಾಡ್ಕೊಂಡು ಬಂದಿದ್ದೀವಿ. ಕೆಲವ್ರದ್ದು ಬೇರೆ ಬೇರೆ ಪದ್ಧತಿಗಳಿರುತ್ತೆ. ಒಂದು ವೇಳೆ ನೀವು ಬೇರೆ ಥರ ಮಾಡೋದಿದ್ರೆ ದಯಮಾಡಿ ಅದನ್ನು ಸಜೆಸ್ಟ್ ಮಾಡಿ. ಕೆಲವೊಂದನ್ನು ಅಡಾಪ್ಟ್ ಮಾಡ್ಕೊಳ್ಳುವಂಥದ್ದು ಇರುತ್ತೆ, ಯಾಕಂದರೆ ನಮಗೆ ಗೊತ್ತಿಲ್ಲದೆ ಏನೋ ತಪ್ಪುಗಳಾಗಿರುತ್ತೆ. ಆ ರೀತಿ ಆಗಿತ್ತು ಅಂತ ಹೇಳಿದ್ರೆ ಅದನ್ನು ಚೇಂಜ್ ಮಾಡ್ಕೊತೀವಿ. ಸೊ ಪೀಠದ ಮೇಲೆ ಕೂರ್ಸ್ ಆದಮೇಲೆ ಮತ್ತೆ ಮುಂದೆ ದೀಪಗಳನ್ನು ಇಟ್ಟು ಅದನ್ನು ಹಚ್ಚಿ ಪೂಜೆ ಎಲ್ಲ ಮಾಡಿ ಅಲ್ಲಿಗೆ ಗೌರಿ ಹಬ್ಬನ ಸಂಪನ್ನ ಮಾಡಿದ್ವಿ.
ತವ್ರ ಮನೆಯಿಂದ ಕೊಟ್ಟಿರುವಂತಹ ಸೀರೆ, ಬ್ಲೌಸ್ ಪೀಸು, ಹೂವು, ಹಣ್ಣು, ಕಾಯಿ, ಅಕ್ಕಿ, ಬೆಲ್ಲ, ಬೇಳೆ, ಎಲೆ ಅಡಿಕೆ, ದುಡ್ಡು, ಹಾಗೆಯೇ ಸ್ವೀಟ್ಸ್ ಇದಿಷ್ಟನ್ನ ಕೂಡ ಬಾಗಿನದಲ್ಲಿಟ್ಟಿದ್ದೀನಿ. ಅಂದರೆ ತವ್ರ ಮನೆಯಿಂದ ಬಂದಿರುವಂಥ ಒಂದಷ್ಟು ಐಟಮ್ ಎಲ್ಲವನ್ನ ಕೂಡ ಇದರಲ್ಲಿ ಇಟ್ಟು ತಾಯಿ ಮುಂದೆ, ಅಂದರೆ ಗೌರಿ ಮುಂದೆ ಪೂಜೆ ಮಾಡೋದ್ರಿಂದ ನಮಗೂ ಒಳ್ಳೆಯದು, ತವ್ರ ಮನೆಗೂ ಒಳ್ಳೆಯದು ಅಂತ ಹೇಳ್ತಾರೆ. ಏನದು ಬಾಗಿನ ಸೆಟ್ ಅಂತಾರಲ್ವ, ಅಮ್ಮನಚ್ಚು, ಗೌರಿ ದಾರ, ಅರಿಶಿನ ಕುಂಕುಮ, ಕೋಮ್ ಎಲ್ಲ ಸೇರಿದಂಗೆ ತವ್ರ ಮನೆಯಿಂದ ಕೊಡ್ತಾರಲ್ಲ, ಅದು ಕೂಡ ಅದರಲ್ಲೇ ಇದೆ. ಜೊತೆಗೆ ನೈವೇದ್ಯಕ್ಕೆ ಅಂತ ಹೇಳಿ ಬೆಲ್ಲದಿಂದ ಮಾಡಿರುವಂತಹ ಏನಾದ್ರು ಸ್ವೀಟ್ ಇಡಬೇಕು ಗೌರಿ ಮುಂದೆ ಅಂತ ಹೇಳ್ತಾರೆ, ಅಥವಾ ಹೆಣ್ಣು ದೇವತೆ ಮುಂದೆ ಅಂತ ಹೇಳಿ. ಹಾಗಾಗಿ ಹೋಳಿಗೆ ಮಾಡಿರೋದು, ಮತ್ತು ಕಜ್ಜಾಯ, ಕೋಡ್ಬಳೆ. ಕೋಡ್ಬಳೆ ಖಾರ ಕೆಲವರು ಇಡಬಾರ್ದು ಅಂತ ಅಂತಾರೆ, ಗೊತ್ತಿಲ್ಲ, ನಾವು ಮನೇಲಿ ಮಾಡಿರೋದು ಅಂತ ಅಂದ್ಬಿಟ್ಟು ಇಟ್ಟಿದ್ದೀವಿ. ಹಾಗೆ ಹಣ್ಣು, ಒಂದಷ್ಟು ಹಣ್ಣು, ಒಂದು 3 ಅಥವಾ 5 ಥರದ ಹಣ್ಣು ಇಡಿ ಅಂತ ಹೇಳ್ತಾರೆ. ನಾನು ಅದು ಎಷ್ಟು ಅಂತ ಎಣಿಸಿಲ್ಲ, ಒಟ್ಟಿನಲ್ಲಿ ಹಣ್ಣುಗಳನ್ನು ಇಟ್ಟಿದ್ದೀವಿ. ಸದ್ಯಕ್ಕೆ ಇವತ್ತಿನ ಗೌರಿ ಪೂಜೆ ಮುಗ್ದಿದೆ. ಯಾಕಂತ ಹೇಳಿದ್ರೆ ಇವತ್ತು ಗೌರಿನ ಕರ್ಕೊಬರ್ಬೇಕು, ನಾಳೆ ಗಣೇಶ ಬಂದು ಗೌರಿನ ಕರ್ಕೊಂಡು ಹೋಗ್ತಾನೆ ತವರಿಂದ, ಅಮ್ಮನ ಮನೆಯಿಂದ ಅಥವಾ ಅಪ್ಪನ ಮನೆಯಿಂದ ಅಂತ ಹೇಳ್ತಾರೆ. ಸೊ ಅದೇ ಪ್ರತೀತಿಯಂತೆ ಇವತ್ತು ಗೌರಿನ ಕರ್ಕೊಬಂದು ಮನೇಲಿ ಪೂಜೆ ಮಾಡಿ ಕೂರಿಸಿದೀವಿ. ನಾಳೆ ಗಣೇಶನ್ನ ಕರ್ಕೊಬಂದು ಪೂಜೆ ಮಾಡಿ ಸಂಜೆ ವೇಳೆಗೆ ವಿಸರ್ಜನೆ ಮಾಡೋದು.
ಸಿನಿಮಾ ಏನು ಮಾಡ್ತಿದ್ಯಾ?
ಕಾಣಿಸ್ತಾ ಇಲ್ವಾ?
ಏನಕ್ಕೆ ರಂಗೋಲಿ ಹಾಕ್ತಿರೋದು?
ನಾನು ಗಣೇಶನ ಕೂರ್ಸೋಕ್ಕೆ.
ಏನು ರಂಗೋಲಿ ಅದು?
ಅಷ್ಟದಳ.
ಯಾಕೆ ಹಾಕೋದು?
ಅಷ್ಟದಳ ಯಾವುದೇ ಒಂದು ದೇವ್ರನ್ನ ಕೂರಿಸ್ಬೇಕಾದ್ರೆ ಪೀಠದ ಮೇಲೆ ಅಷ್ಟದಳ ರಂಗೋಲಿ ಹಾಕಿ ಅದಾದಮೇಲೆ
ಹಾಂ, ಹೇಳು. ಅಷ್ಟದಳ.
ಅಷ್ಟದಳ ರಂಗೋಲಿ ಹಾಕಬೇಕು. ಅದಾದಮೇಲೆ ಅರಿಶಿನ ಕುಂಕುಮ ಹಾಕಿ, ಆಮೇಲೆ ಎಲೆ, ಕೆಲವು ಪ್ಲೇಟ್ ಇಡ್ತಾರೆ, ನಾನು ಎಲೆ ಇಡ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಅಕ್ಕಿ.
ತುಂಬ ಜಾಸ್ತಿ ಆದರೆ ಜಾರಾಡ್ಬಿಡುತ್ತೆ ಗಣೇಶ, ಸ್ವಲ್ಪ ದೊಡ್ಡದಲ್ಲ, ಅದಕ್ಕೆ ಸಾಕು.
ಹ್ಞೂ.
ಆಲ್ರೆಡಿ ನಿನ್ನೆ ಗೌರಿಯನ್ನು ಕೂರಿಸಿ ಆಗಿತ್ತಲ್ಲ, ಅದರ ಪಕ್ಕದಲ್ಲಿ ಈಗ ನಿನ್ನೆನೇ ಪೀಠ ರೆಡಿ ಮಾಡಿಟ್ಟಿದ್ವಿ. ಸ್ವಲ್ಪ ಮುಂದೆ ಬರಬೇಕು, ಹುಷಾರು. ಈಗ ಗಣೇಶನ್ನು ಕೂಡ ಕೂರಿಸಾಯ್ತು. ಸ್ವಲ್ಪ ರೈಟಿಗೆ ತಿರ್ಕೊಂಡಿದೆ ಅನಿಸುತ್ತೆ, ಫ್ರಂಟಿಂದ ನೋಡಿದ್ರೆ ಗೊತ್ತಾಗತ್ತೆ.
ಹ್ಞೂ, ಕರೆಕ್ಟಾಗಿದೆ.
ಹಾಂ, ಈಗ ಅಲಂಕಾರ ಮಾಡೋಣ. ಫಸ್ಟು ಅಲಂಕಾರಕ್ಕಿಂತ ಮುಂಚೆ ಅದಕ್ಕೆ ಏನೇನು ಶ್ರೇಷ್ಠ ಅದನ್ನು ಹಾಕೋಣ. ಗಣೇಶನಿಗೆ ಬರ್ತಾನೆ ಪೂಜೆ ಮಾಡ್ಕೊಂಡು ಬಂದಿದ್ದೀವಿ. ಅದ್ರ ಜೊತೆಗೆ ಈ ಥರ ಜನಿವಾರ ಲೆಫ್ಟಿಂದ ಹಿಂಗೆ ತಾನೇ ಹಾಕೋದು. ನಿಮಗೆ ಭಾಳ ಗೊತ್ತು ಅಂತ, ಹಾಂ ಭಾಳ ಗೊತ್ತು ಅಂತ ನಿಮ್ಮನ್ನು ಕೇಳ್ತಾ ಇದ್ದೀನಿ ನೋಡಿ.
ಅಲ್ಲೇ ಇದು ಮಾಡಿದಾರಲ್ಲಪ್ಪ, ಅಲ್ಲೇ ಹಾಕಿದಾರೆ. ಅಯ್ಯ, ಅಲ್ಲೇ ಹಾಕಿಲ್ಲೇನಾ? ಹಾಂ,
ಲಾಸ್ಟ್ ಟೈಮು ಗಣೇಶನ್ ಕೂರಿಸಿದ್ದಾಗ ನಮ್ಮ ಅಣ್ಣ ಬಂದು ಹೇಳಿದ್ದ, ಗಣೇಶನ್ ಕೂರಿಸಿದ್ಯಾ ಒಂದು ಶಲ್ಯ ಹಾಕಿಲ್ವಲ್ಲ ಅದಕ್ಕೆ ಅಂತ. ಅದಕ್ಕೆ ಈ ಸಲ ಮರಿದಲ್ಲೇ ಫಸ್ಟು ಶಲ್ಯ ತೆಗೆದಿಟ್ಕೊಂಡಿದ್ವಿ. ಸೊ ಕೆಂಪುದು ಹಾಕಕ್ಕೆ ಹೇಳಿದ್ದ ನಮ್ಮ ಅಣ್ಣ, ಬಟ್ ಕಂಪ್ಲೀಟ್ ಕೆಂಪುದು ಸಿಕ್ಕಿಲ್ಲ, ಹಾಗಾಗಿ ರೆಗ್ಯುಲರ್ ಹಾಕುವಂಥ ಶಲ್ಯ ಹಾಕಿದ್ದೀನಿ. ಮತ್ತು ಕಡಲೆಕಾಯಿ ಹಾರ, ಕಡಲೆ ಇಷ್ಟ ಅಂತ ಹೇಳ್ತಾರೆ ಗಣೇಶನಿಗೆ, ಹಾಗಾಗಿ ಕಡಲೆಕಾಯ್ದು ಹಾರ ಮಾಡಬೇಕು ಅಂತ. ಕಡಲೆಕಾಯಿನೇ ತಾನೇ ಇದು,
ಕಡಲೆಕಾಳು.
ಕಾಳು, ಸಾರಿ ಕಡಲೆಕಾಳು, ಕಾಯಿ ಅಲ್ಲ, ಕಡಲೆಕಾಳಿನ ಹಾರ. ಜೊತೆಗೆ ಫೇಮಸ್ ಇವಾಗ ಗಣೇಶ ಹಬ್ಬ ಬಂತು ಅಂತ ಅಂದಾಗ ಏನಕ್ಕಿಲ್ಲ ಅಂದರೂ ದುಡ್ಡು ಇಂಥದಕ್ಕೆಲ್ಲ ಜಾಸ್ತಿ ಇರುತ್ತೆ. ಎಕ್ಕದ ಹಾರ. ಹೋದ್ಸರಿ ಹೂವಿನ ಹಾರ ತುಂಬ ಚೆನ್ನಾಗಿ ಸಿಕ್ಕಿತ್ತು, ಕೆಂಪುದು. ಗಣೇಶನಿಗೆ ಕೆಂಪು ಹೂವು ಯಾವಾಗಲೂ ಇಷ್ಟ ಅಂತೆ, ಶ್ರೇಷ್ಠ ಅಂತೆ. ಈ ಸರಿ ಕೆಂಪು ಹೂವಿಂದೇ ಹುಡುಕಿದ್ವಿ, ಬಟ್ ಕೆಂಪು ಹೂವಿನ ಸಿಗಲಿಲ್ಲ. ಅಂದರೆ ಇದರಲ್ಲಿ ಕೆಂಪಿರೋದು ಸಿಕ್ಕಿದೆ, ಕೆಂಪು ಗುಲಾಬಿ ಜೊತೆಗೆ ತಾವರೆ ಎಲ್ಲ ಇದ್ದಿದ್ರಿಂದ ಇದೇ ಬೆಟರ್ ಅಂತ ಹೇಳಿ ಇದನ್ನು ತಗೊಬಂದ್ವಿ. ಹಾಕಿ ಆಗಿದೆ. ಈಗ 12 ಗಂಟೆ ಒಳಗಡೆ ದೀಪ ಹಚ್ಚಿ ಪೂಜೆ ಮಾಡಿ ಒಂದು ನೈವೇದ್ಯ ಇಟ್ಟರೆ ಅಲ್ಲಿಗೆ ಸಂಪನ್ನ. ಆಮೇಲೆ ಬೇಕಾದರೆ ಏನಾದರೂ ಎಡೆ ಇಟ್ಕೋಬೋದು, ಅದಕ್ಕೆ ಮುಂಚೆ ಎಲ್ಲ ಏನೇನು ಬೇಕೆಲ್ಲ ಮಾಡಿ. ಏನು ಮಾಡ್ತಾ ಇದೆಯಪ್ಪ ಮನೆ ದೇವರು?
ಪೂಜೆ ಪೂಜೆ
ಏನು ಪೂಜೆ?
ಗಣೇಶ ಪೂಜೆ.
ಎಡೆನೇ ಇಟ್ಟಿಲ್ಲ ಗಣೇಶನಿಗೆ ಏನು ಬೇಕು ಅದು?
ಆಮೇಲೆ ಆಮೇಲೆ ಪೂಜೆ ಪೂಜೆ ಮಾಡಿ.
ನೀನು ಕೊಡಲ್ಲ ಅಂತ ಆಲ್ರೆಡಿ ಕೈಲಿ ಇಟ್ಕೊ ಬಂದಾಯ್ತು ನೋಡು ಮೋದಕ ಗಣೇಶ.
ಹ್ಞೂ
ಸೇಮ್ ಕಲರಲ್ಲಿದೆಯಲ್ಲ.
ಹ್ಞೂ.
ಗಣೇಶ ಒಳ್ಳೇದು ಮಾಡಪ್ಪ, ನನ್ನ ಗಂಡಂಗೆ ಒಳ್ಳೆ ಬುದ್ಧಿ ಕೊಡಪ್ಪ. ಕೂರಲ್ಲ ಅನ್ಸುತ್ತೆ.
ಕೆಳಗಡೆನೆ, ಅದ್ರ ಮೇಲೇ, ಊದ ಮೇಲೇ ಇಡು ಕಂದ. ಇಲ್ಲಿ ಕೆಳಗಡೆ ಊದ ಮೇಲೇ ಇಡು.
ಪುಟಾಣಿ, ಹಾಗಾಗಿ ಈ ಸರಿನೂ ಅದಕ್ಕೆ ಯಾವುದೇ ರೀತಿ ಹಾರ ಸಿಕ್ಕಿಲ್ಲ. ನಿನ್ನೆ ಪೂಜೆ ಮಾಡಬೇಕಾದ್ರೆ ಹಾರ ಬೇರೆ ಹಾಕಿದ್ದು. ಬಿಡಿ ಹೂವಲ್ಲಿ ಬೇರೆ ಯಾವುದೋ ಆಪ್ಷನ್ ಇಲ್ಲದೆ ಕೊನೆಗೆ ಹಿಂಗೆ ಇಟ್ಟಿದ್ದೆ. ಈ ಸರಿನೂ ದೇವಿಗೆ ಅದೇ ಬೇಕಿತ್ತು ಅನಿಸುತ್ತೆ. ಅರಿಶಿನ ಕುಂಕುಮ ಥರ ಇರಲಿ ಅಂಥೇಳಿ ಅದೇ ಕಾಂಬಿನೇಷನ್ ಹೂವು ಇಟ್ಟಿದ್ವಿ. ಹಾರ ಹಾಕೋಕ್ಕಾಗಲ್ಲ ತಾಯಿ, ಕ್ಷಮಿಸು. ನಮ್ಮ ಗಣೇಶನಿಗೆ ಏನು ಮಾಡಿದ್ರು ನೈವೇದ್ಯ ಇಟ್ಟರೆ ತೃಪ್ತಿ ಆಗೋದಂತೆ. ಗಣೇಶ ಹೇಳಿ ಕೇಳಿ ತಿನ್ನೋದು ಎಲ್ಲ ಈ ಕಡೆ ಹುರ್ಲು ಗಡ್ಬು, ಹುರ್ಲು ಗಡ್ಬು, ಅರಿಶಿನ ಎಲೆ ಕಡುಬು.
ಜೋರು ವಾಯ್ಸ್ ಜೋರು. ಹಾಂ, ಹಾಗೆ.
ಕೇಳಿಸ್ತಾ?
ಕೇಳಿಸ್ತು ಕೇಳಿಸ್ತು.
ಹಾಂ, ಸೊ ಇದರ ಜೊತೆ ಜೊತೆಯಲ್ಲಿ ಇನ್ನೂ ಸುಮಾರಿದೆ, ಇರಿ ಇಡ್ತೀವಿ. ನಮ್ಮ ಗಣೇಶನ ಫೇವ್ರೆಟ್ ಲಡ್ಡು, ಅದರ ಜೊತೆಯಲ್ಲಿ ಅರಳು ಉಂಡೆ, ಪುರಿಯಿಂದ ಅರಳು ಮಾಡ್ತಾರಲ್ಲ ಅದು. ಮೋದಕ ಇಡಬೇಕು. ಮೋದಕ ಇನ್ನೂ ರೆಡಿ ಆಗ್ತಾ ಇದೆ, ಪ್ರೋಸೆಸ್ ಆಗಿದೆ.
ಹ್ಞೂ.
ಕಡಲೆಕಾಯಿ ಫೇವ್ರೇಟು ಅಂತ ಹಾರ ಹಾಕಿದ್ವಲ್ಲ, ಈಗ ಹುಸ್ಲಿ. ಪಾಪ ನಮ್ಮ ಗೌರಿಗೆ ಒಂದು ಸ್ವಲ್ಪ ಸ್ವಲ್ಪ ಇಟ್ಟರು ನಡೆಯುತ್ತೆ, ನಮ್ಮ ಗಣೇಶನಿಗೆ ಆಗಲ್ಲ. ಮತ್ತೆ ಇನ್ನೊಂದೇನು ಅಂತ ಅಂದರೆ ಒಂದು ಇದಿದೆ, ಮಾತಿದೆ, ಗಣೇಶ ಏನು ಕೊಟ್ರು ಹಸಿವು ನೀಗಿರ್ಲಿಲ್ಲ ಅಂತ. ಯಾರ್ದೋ ಮನೆಗೆ ಹೋದಾಗ 21 ಮೋದಕ ಕೊಟ್ರಂತೆ, ಆವಾಗ ಹೊಟ್ಟೆ ತುಂಬಿದೆ ಅಂತ ಹೇಳಿ ತೇಗದ್ನಂತೆ. ಅದಕ್ಕೆ ಮೋದಕ ಇಡಬೇಕು, 21 ಮಾಡಬೇಕಲ್ಲ, ಸೊ ಟೈಮ್ ಆಗುತ್ತೆ, ಇಡ್ತೀವಿ. ಈಗ ನೀವು ಅದು ವಿಡಿಯೋ ಕಟ್ ಮಾಡಿಬಿಟ್ಟು ಹೋಗಿ ಮೋದಕ ಮಾಡಿ, ಆಯಿತಾ? ಫೈನಲಿ ಗಣೇಶನಿಗೆ ಇಷ್ಟವಾಗಿರುವಂತಹ ಮೋದಕ. ಆಗಲೇ ಹೇಳ್ದಂಗೆ 21 ಮೋದಕ ತಿಂದು ಹೊಟ್ಟೆ ತುಂಬಿ ತೃಪ್ತನಾಗಿದ್ನಂತೆ ಗಣೇಶ. ಅದೇ ಕಾರಣಕ್ಕೆ ಮೋದಕ ಬೇರೆ ಯಾವ್ದು ಎಷ್ಟೇ ಸಂಖ್ಯೆಯಲ್ಲಿ ಇಟ್ರು ಮೋದಕ ಮಾತ್ರ ಎಣಿಸಿ 21 ಇಟ್ಟಿದ್ದೀವಿ.
ಹ್ಞೂ.
ಗಣೇಶನಿಗೆ ಇಷ್ಟವಾಗಿದ್ದು ಗಣೇಶನಿಗೆ ಇಷ್ಟವಾಗಿದ್ದು ಅಂತ ಪ್ರತಿಯೊಂದು ಹುಡುಕಿ ಹುಡುಕಿ ಇಟ್ವಿ, ಗರ್ಕೆನೇ ಮರ್ತಿದ್ದೀವಿ. ಸೊ ಗರ್ಕೆ 21 ಗರ್ಕೆ ಇದೆ. ಕೆಲವರು ಹೇಳ್ತಾರೆ 21 ಗರಿಕೆ ಇಟ್ಟರೆ ಒಳ್ಳೇದು ಅಂತ ಹೇಳಿ, ಅದೇ ಕಾರಣಕ್ಕೆ 21 ಗರಿಕೆ ಇಡ್ತಾ ಇದ್ದೀವಿ ನೋಡಿ.
ಇಲ್ಲೊಂದು ಚಿಕ್ಕ ಗಣೇಶನ ಮೂರ್ತಿ ಇಟ್ಟಿರೋದಕ್ಕೆ ಗಣೇಶನಿಗೂ ಕೂಡ ಇಟ್ಟಿದ್ದೀನಿ.
ಅವನು ಕಂಡಿಲ್ಲ ನಾನು.
ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಮೇನ್ ನಮ್ಮ ಕಡೆ ಹೇಳ್ತಾರೆ ಚೌತಿಕಾಯಿ ಹೊಡೆಯೋದು ಅಂತ ಹೇಳಿ. ಗಣೇಶ ಚತುರ್ಥಿ ಮಾಡ್ತಿದ್ದೀವಿ ಅಂದರೆ ಚೌತಿಕಾಯಿ ಅಂತ ಹೇಳಿ.
ಸ್ವಲ್ಪ ಖಂಡಿತ ಬರ್ತೇನೆ ಯತೀನ್, ನೀಟಾಗಿ ತೆಗಿಯೋ ಪೂಜಾ ಹೋಗುತ್ತೆ.
ಸೊ ಅದರ ಅರ್ಥ ಸೌತೆಕಾಯಿ ಅಂತ ಹೇಳಿ ಅವಾಗಿಂದ ಮಾಡ್ಕೊಂಡ್ಬಂದಿದ್ದಾರೆ. ಹಾಗಾಗಿ ಸೌತೆಕಾಯಿನೂ ಕಟ್ ಮಾಡಿ ಇಡ್ತಾ ಇದ್ದೀನಿ.
ಆಮೇಲೆ
ಏನು ಬೇಡ್ಕೊತಿದ್ಯಪ್ಪ?
ಹೆಣ್ಮಗು ಹೆಣ್ಮಗು ಹೆಣ್ಮಗು.
ಅಷ್ಟೇ ಬೇಡ್ಕೊಂಡಿರ್ತಾನೆ ಬೇಕಾರೆ ಅವನು.
ಅಮ್ಮ, ಯಾವ್ದಾರಾಗ್ಲಿ ಆರೋಗ್ಯವಾದಾದ್ರೆ ಸಾಕು ಮಾರಮ್ಮ.
ಫೈನಲಿ ಚೌತಿಕಾಯಿ ಹೊಡೆಯೋದು. ಕಾಯಿ ಹೊಡೆದ್ರೆ ಮುಗೀತು ಪೂಜೆ. ಆಮೇಲೆ ಕುತ್ಕೊಂಡು ತಿನ್ನೋದು ಏನೇನು ಮಾಡಿದ್ವಿ. ವೆರಿ ಗುಡ್ ಬಂಗಾರಿ. ಆ ಕಾಯಲ್ಲೇ ಇರಲಿ, ಕೈಯಲ್ಲಿ ಬೇಡ, ಕೈಯಲ್ಲಿ ಬೇಡ, ಕೈಯಲ್ಲಿ ಬೇಡ, ಕಾಯಲ್ಲೇ ಹಾಕಿಮ್ಮ.
ಸ್ವಲ್ಪ ಸ್ವೀಟ್ ಹಾಕ್ತೀನಿ ಮಂಜು.
ಕೈ ಒಂಚೂರು ಉಳಿಸ್ಕೊಳ್ಳಿ ಅಷ್ಟೇ ಸಾಕು. ನಾನು ನಿಮ್ಮ ತಲೆನೇ ಕಟ್ ಮಾಡಿಬಿಟ್ಟಿದ್ದೀನಿ. ಈ ಕಡೆ ಯಾರಿಗೆ ಹಾಕ್ತಮ್ಮ?
ಗೋಡೆ.
ಗೋಡೆಗ.
ಸೂರ್ಯಂಗೆ, ಚಂದ್ರಂಗೆ,
ಹಾಂ,
ವಾಯು ವರುಣ.
ಮುಂದೆ ನೀಡಿ ಒಂಚೂರು, ಏನಾಗಲ್ಲ, ಬಿದ್ದರೆ ಕಷ್ಟ ಆಮೇಲೆ. ಹೆಂಗಾಯ್ತಣ್ಣ? ಚೆನ್ನಾಗೈತಣ್ಣ ನಮ್ಮ ಮನೆದು ಗಣೇಶ? ನನ್ನ ಗಂಡನ ಥರನೇ ಗುಂಡು ಗುಂಡುಗಿಲ್ವಾ?
ಹೊಟ್ಟೆ ಮಂಜು ನಿಂತ.
ಹ್ಞೂ, ಬರ್ತಾ ಅದನ್ನೇ ಹೇಳ್ಕೊ ಬಂದಿರೋದು, ತಗೋ ಬರ್ತಾ ನನ್ನ ಗಂಡನ ಥರನೇ ಇದೆ ಅಂತ. ಏ ಅಕ್ಕ ಕಮ್ಮನ ಅತ್ತಿಗೆ ಬಾರೆ.
ಬಾ ನಿಹಾನ್.
ಎತ್ತಿಮ್ಮ.
ಆ ಎಲ್ಲರ ಹೆಸರು ಮಿಕ್ಸ್ ಆಗ್ತಾ ಇದಾವಪ್ಪ.
ಯತಿ.
ಇಲ್ಲ ಇಲ್ಲ.
ಏಯ್ ಏಯ್ ಯತೀನ್.
ಏ ಏ ಅದನ್ನ ನೀಟಾಗಾರು ಕರಿ. ನನ್ನ ಮಗನ್ ಏನಕ್ಕೆ ಏ ಏ ಏ ಅಂತೀಯ?
ಅಣ್ಣ, ಊದ್ಕಟ್ಟಿ ಇದು ಮಾಡು, ಸಾಕು ಬಿಡು.
ಹ್ಞೂ, ಮಾಡ್ತೀನಿ ಮಾಡ್ತೀನಿ.
ಹಾಂ, ಸಾಕು, ಪಾಸ್ ಮಾಡು.
ಶೆಕೆ ಆಗ್ತೈತಲ್ಲ. ಅಕ್ಷತೆ ಕಡೆ ಮಾಡ್ಕೊಂಡಿದ್ಯಾ?
ಅಲ್ಲೇ ಇದೆ ಬಂಗಾರ, ಏನೇನು ಬೇಕಿದೆ?
ಏ, ಅವಳ ಕೈ ಮುಟ್ಬಿಟ್ಟಿ ಬಾರೋ ಬಾರೆ ಕಮ್ಮಿ ಹೊಡ್ಕೊಂಬಿಟ್ಟ.
ಸುಮ್ಮನಿರವ, ಕೈ ಇದು ಮಾಡಿದ್ ಅಲ್ಲೇ ಹೋಗು, ಹೋಗು, ಅಲ್ಲೇ ಹೋಗು, ಇಲ್ಲ ಮನ್ಕೊ.
ಅದೇ ಬದ್ನೆಕಾಯಿ ಇಟ್ಟಿರೋದು, ಸೌತೆಕಾಯಿ ಸೌತೆ ತರ ಕಾಣಿಸ್ತಲ್ಲ.
ಪೂಜೆ ನಡೀತೈತೆ ಅಂತ ಸುಮ್ಮನಿದ್ದೀನಿ, ಇಲ್ಲಿ ಬುಳ್ಳೆ ಹೊಡಿತಿದ್ದೆ.
ಇಲ್ಲ, ಗಣೇಶನ್
ತಗೋ ಎಲ್ಲ ಸಾಷ್ಟಾಂಗ.
ಸಾಕ್ ಸಾಕ್ ಸಾಕು.
ಏಯ್ ನನ್ನ ಮಗನೇ, ಸಾಷ್ಟಾಂಗ ನಮಸ್ಕಾರ ಹಾಕೋ, ಉದ್ದ ಬೀಳ.
ಕೈ
ಹ್ಞೂ ಬೇಡ ಬಿಡವ, ಬೇಡ ಬಿಡವ, ಒಂದ್ಸತಿ ಇದು ಮಾಡಿದ್ಯಾ ಸಾಕು.
ಕೈ
ಹ್ಞೂ ಕೈ ಮತ್ತೆ ನೋವು ಆದ್ರೆ ಕಷ್ಟ.
ನಿಧಾನಕ್ಕೆ ಎತ್ಕೊಳ್ಳಿ, ದೀಪ ಆಯ್ತಲ್ಲಿ.
ಏನಾಗ್ತದೆ? ಈ ಕಡೆ ಬಾ ಮಗನೇ.
ಏಯ್ ತರ್ಲೆ ಪಾವನಿ,
ನೀ ಸಾಕ್ ಬಿಡಪ್ಪ.
ಬಿದ್ದೋಗ್ತಾನೆ ಅಂತ.
ಏನಾಗಲ್ಲ ಬಿಡು. ಅಯ್ಯೋ,
ಸಾಕ್ ಬಾ. ಹಿಂದೆ ಕೂತ್ಕೋ, ಹಿಂದೆ ಕೂತ್ಕೋ ಮಗನೇ, ಹಿಂದೆ ಕೂತ್ಕೋ.
ಕಳೆದ ಬಾರಿ ಗಣೇಶನ್ನ ಈಸಿಯಾಗಿ ಬಿಟ್ಟಿದ್ವಿ, ಕೂರ್ಸಿದೆಷ್ಟು ಈಸಿ ಆಯ್ತು, ಕಳಿಸ್ಕೊಟ್ಟಿದ್ದು ಅಷ್ಟೇ ಈಸಿ ಆಯ್ತು. ಯಾಕಂತ ಹೇಳಿದ್ರೆ ಕಲ್ಯಾಣಿಗೆ ಹೋಗಿ ಬಿಟ್ಟು ಬಂದಿದ್ವಿ. ಬಟ್ ಈ ಸರಿ ಏನಾಗುತ್ತೆ ಅಂತ ಅಂದ್ರೆ ಕಲ್ಯಾಣಿ ತುಂಬಾ ದೂರ ಇದೆ, ಇಬ್ರು ಬೈಕಲ್ಲಿ ಇಟ್ಕೊಂಡು ಟ್ರಾವೆಲ್ ಮಾಡೋಕ್ಕೂ ಆಗಲ್ಲ ಗಣೇಶ ಅಥವಾ ಗೌರಿನ. ಹಂಗಾಗಿ ಮನೆಯಲ್ಲೇ ವಿಸರ್ಜನೆ ಮಾಡಿ ಆ ಮಣ್ಣನ್ನು ತೆಗೆದು ಹೇಗಿದ್ರು ಮಣ್ಣಿಂದೆ ಗಣೇಶ ಮಣ್ಣಿಂದೆ ಗೌರಿ ನಾವು ಪೂಜೆಗೆ ಅಂತ ಹೇಳಿ ಬಳಸಿರೋದು. ಹಾಗಾಗಿ ಅದು ವಿಸರ್ಜನೆ ಮಾಡಾದ್ಮೇಲೆ ಪಾಟಿಗೆ ಹಾಕೋಣ ಅಂತ ಅಂದ್ಬಿಟ್ಟು ಈ ಸರಿ ಇದೇ ವ್ಯವಸ್ಥೆ ಮಾಡ್ತಾ ಇದೀವಿ. ನಾವು ಗಣೇಶನ್ ಕಳ್ಸೋ ಟೈಮಿಗೆ ಪಟಾಕಿ ಹೊಡೆದು ಬೇರೆಯವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಏನದು ಮನೆಯಲ್ಲೇ ಬಿಡ್ತಾ ಇರೋದ್ರಿಂದ ಇದಕ್ಕೊಂದು ಸ್ವಲ್ಪ ಪೂಜೆ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ, ಯಾಕಂದ್ರೆ ಅಲ್ಲೆಲ್ಲ ಪೂಜೆ ಮಾಡಿರ್ತಾರೆ, ಬಟ್ ನಾವಿಲ್ಲಿ ಮಾಡಿರಲ್ವಲ್ಲ, ಅದೇ ಕಾರಣಕ್ಕೆ ಪೂಜೆ ಮಾಡ್ಬಿಟ್ಟು ಆಮೇಲೆ ಬಿಡೋಣ ಅಂತ.
ದೊಡ್ಡ ಡ್ರಮ್ ಇತ್ತು ಅಂತ ಅಂದರೆ ಅಥವಾ ಇದಿತ್ತು ಅಂದರೆ, ಟಬ್ ಇತ್ತು ಅಂತ ಅಂದರೆ ಮನೇಲಿ ಬಿಡೋದಕ್ಕೆ ಈಸಿ ಆಗುತ್ತೆ. ಅಥವಾ ಗಣೇಶ ಚಿಕ್ಕದಿತ್ತು ಅಂತ ಅಂದರೆ ಚಿಕ್ಕ ಬಕೆಟಲ್ಲೇ ಬಿಟ್ಕೋಬೋದು. ನಾವು ಸ್ವಲ್ಪ ಹತ್ತತ್ರ 1.5 ಅಡಿ ಮೇಲಿದೆ ಗಣೇಶ, ಹಾಗಾಗಿ ಕಷ್ಟ ಆಗುತ್ತೆ ಅಂತ ಹೇಳಿ ದೊಡ್ಡ ಟಬ್ನ ಯೂಸ್ ಮಾಡ್ತಾ ಇದ್ದೀವಿ. ನೀರಿಗೂ ಅಷ್ಟೇ ಅರಿಶಿನ ಕುಂಕುಮ ಹಾಕ್ತಾ ಇದ್ದೀನಿ, ಜೊತೆಗೆ ಸ್ವಲ್ಪ ಅಕ್ಷತೆ, ಹಾಗೆ ನಮ್ಮ ಗಣೇಶನ್ ಕಳಿಸ್ಕೊಡೋಕೆ ಹೂವು. ಗಣೇಶನ ಮೇಲಿರೋ ಹೂವು ಎಲ್ಲ ತೆಗಿಬೇಕು, ಆದರೆ ಕಡಲೆ ಹಾರ, ಎಕ್ಕದ ಹೂವಿನ ಹಾರ ತೆಗಿಯಲ್ಲ, ಅದರ ಸಮೇತ ವಿಸರ್ಜನೆ ಮಾಡ್ತೀನಿ. ಒಂದು ವೇಳೆ ಇದಾಯಿತು ಅಂತ ಅಂದ್ರೂ ಕೂಡ ಅದನ್ನು ಪಾಟಿಗೆ ಯೂಸ್ ಮಾಡ್ಕೋಬೋದು, ಅದೇನು ಹಾಳಾಗಲ್ಲ. ಗೌರಿನೂ ಒಂದೆರಡು ಹೂ ಜೊತೆಗೇನೆ ತಗೊಳ್ಳಿ, ಮೇಲ್ಗಡೆ ಇದೆಯಲ್ಲ ಹೂಗಳು, ಅದ್ರ ಜೊತೆಗೆ ಅದಿರಲಿ, ಮಲ್ಲಿಗೆ ಹೂವು ಇರಲಿ. ಮಲ್ಲಿಗೆ ಹೂ ಬೇಕಾದರೆ ನಾನು ಮಾಡ್ಕೊತೀನಿ. ಕೈ ಮುಕ್ಕೊಂಡು ಮತ್ತೊಂದು ಸತಿ 3 ಸತಿ ಮುಳುಗಿಸ್ಬಿಟ್ಟು ಅದರೊಳಗಡೆ ಬಿಡಪ್ಪ. ಹಾಂ, ಹೂವಿನ ಹಾರ ತೆಗೀರಿ, ಶಲ್ಯ ತೆಗೀರಿ. ನಾವು ಫಸ್ಟ್ ಟೈಮ್ ಮನೆಯಲ್ಲೇ ವಿಸರ್ಜನೆ ಮಾಡ್ತಿರೋದ್ರಿಂದ ಮೇ ಬಿ ಏನಾದರೂ ತಪ್ಪುಗಳಾಗಿರಬಹುದು. ಅಕಸ್ಮಾತ್ ಆ ರೀತಿ ಏನಾದರೂ ತಪ್ಪುಗಳಾಗಿದ್ರೆ ದಯವಿಟ್ಟು ಯಾರು ವಿಡಿಯೋ ನೋಡ್ತಾ ಇರ್ತೀರಾ ತಿಳಿಸ್ಕೊಡಿ. ನೆಕ್ಸ್ಟ್ ಟೈಮ್ ಆ ತಪ್ಪನ್ನು ಮಾಡಲ್ಲ. ಹುಷಾರಪ್ಪ. ನಡೀರಿ. ಗಣಪತಿ ಬಪ್ಪ ಜೈ ಗಣೇಶ.
ಮೋರ್ಯ, ಜೈ ಗಣೇಶ. ಎಲ್ಲಿ ನೋಡು ಅಲ್ಲಿ ನೋಡು ಎಲ್ಲೆಲ್ಲಿ ನೋಡು ಮನೇಲಿ ನೋಡು.
ಗಣೇಶ, ಗಣೇಶ, ಗಣೇಶ. ಮಕ್ಕಳ ಕತೆ ಆಯ್ತಲ್ಲ ನಿಮ್ಮದು. ಹುಷಾರಪ್ಪ. ಕೆಳಗಡೆ ಇಡೋದು ಬೇಡ ಅನ್ಸುತ್ತೆಪ್ಪ, ಯಾಕಪ್ಪ? ಮುಳುಗಿಸ್ಬೇಕು, ಅದು ಗೌರಿ ಅಡ್ಡ ಆಗ್ತಿದೆ ಅನ್ಸುತ್ತೆ.